ನೂತನವಾಗಿ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾಗಿ ಆಯ್ಕೆಯಾದ ಶ್ರೀಯುತ ನಾನಾ ಸಾಹೇಬ್ ಪಾಟೀಲ್ ಅವರಿಗೆ ಗ್ರಾಮದ ಸುತ್ತಮುತ್ತಲಿನ ಗಣ್ಯರು ಹಾಗೂ ಪ್ರಗತಿಪರ ರೈತರು ಬೈಲಹೊಂಗಲ ತಾಲೂಕಿನ ನೇಗಿನಹಾಳ ಗ್ರಾಮದ ತಮ್ಮ ಗೃಹ ಕಚೇರಿಯಲ್ಲಿ ಸನ್ಮಾನಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಂದಿಗೆ ಶ್ರೀಯುತ ನಾನಾ ಸಾಹೇಬ್ ಪಾಟೀಲ್ ಅವರು ಕಿತ್ತೂರು ಉತ್ಸವ ಕುರಿತು ಹಾಗೂ ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ಮತದಾರರ ಕುರಿತು ನಮ್ಮ ವಾಹಿನಿಯೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಹಾಗೂ ಇದೇ ಸಂದರ್ಭದಲ್ಲಿ ಡಿಎಸ್ಎಸ್ನ ರಾಜ್ಯಾಧ್ಯಕ್ಷರಾದ ಸುರೇಶ್ ರಾಯಪ್ಗೋಳ್, ಸುರೇಶ್ ಲಂಕಾನಟ್ಟಿ ಹಾಗೂ ಮಾಧ್ಯಮ ಮಿತ್ರರು, ರಾಜಕೀಯ ಯುವ ಧುರೀಣರು, ಮಹಿಳೆಯರು ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಮಸ್ಕಾರ.
ತಾಯಿ ಚೆನ್ನಮ್ಮಾಜಿ ಎರಡ್ ನೂರ ಒಂದನೆಯ ಒಂದು ಜಯಂತ್ಯೋತ್ಸವದ ಪ್ರಯುಕ್ತ ಒಂದು ಚೆನ್ನಮ್ಮಾಜಿ ಆಶೀರ್ವಾದ ತಮ್ಮ ಮೇಲಾಗಿದೆ. ಡಿಸಿಸಿ ಬ್ಯಾಂಕಿನ ಸದಸ್ಯರಾಗಿದ್ರಿ. ಮತದಾರ ಬಾಂಧವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮೊದಲಿಗೆ ಕಿತ್ತೂರು ಕ್ಷೇತ್ರದ, ಅದು ಪರ್ಟಿಕ್ಯುಲರ್ ಕಿತ್ತೂರು ತಾಲೂಕ ಫಸ್ಟ್ ಟೈಮ್ ಎರಡು ಡಿ ಸಿ ಬ್ಯಾಂಕ್ ಹೊಡೆದ. ಬೈಲಹೊಂಗಲ ತಾಲೂಕು ಬೇರೆ, ಕಿತ್ತೂರು ತಾಲೂಕು ಇದೆ. ಆ ಅವಕಾಶ ನಮಗೆ ಸಿಕ್ಕತಿ ಈ ಸಲ. ಅದರ ಸದುಪಯೋಗ ತಗೊಂಡವು ಎಲ್ಲ ನಮ್ಮ ಕಿತ್ತೂರು ತಾಲೂಕದ ಪಿ ಕೆ ಪಿ ಎಸ್ ಎಲ್ಲ ಡೈರೆಕ್ಟರು, ಅಧ್ಯಕ್ಷರು, ಸೆಕ್ರೆಟರಿಗಳು ಪಕ್ಷಾತೀತವಾಗಿ ಎಲ್ಲರೂ ನಮಗೆ ಹೆಲ್ಪ್ ಮಾಡ್ಯಾರ. ಆದ್ರೆ ಅದೆಲ್ಲ ಇದ್ದಕ್ಕೆ ಮತ್ತ ನಮ್ಮ ಸಹೋದರ ಬಾಬಾ ಸಾಹೇಬ್ ಪಾಟೀಲ್ ಅವರ ಕಾರ್ಯಗಳ ಮೆಚ್ಚಿ, ಎಲ್ಲಾ ಕಾರ್ಯಗಳನ್ನು ಮೆಚ್ಚಿ ಒಂದಷ್ಟು ಮಂದಿ ನಮ್ಮ ಪಕ್ಷಾತೀತವಾಗಿ ನಮಗ್ ಸಪೋರ್ಟ್ ಮಾಡಿದ್ದಕ್ಕೆ ನಮಗೆ ಈ ಅವಕಾಶ ಸಿಕ್ಕತಿ, ನಾವು ಆರಿಸಿ ಬಂದೆವು. ಈಗ ಫಸ್ಟ್ ಅವ್ರಿಗೆ ನಾವು ಹೃದಯಪೂರ್ವಕ ಪೂರ್ವಕವಾಗಿ ಅವ್ರಿಗೆ ಧನ್ಯವಾದ ತಿಳಿಸ್ತೇನೆ ನಿಮ್ಮ ಮುಖಾಂತರ.
ತಾಯಿ ಚೆನ್ನಮ್ಮಾಜಿ ಅವರ ಒಂದು ಜಯಂತ್ಯೋತ್ಸವದ ಪ್ರಯುಕ್ತ ಒಂದೆರಡು ಮಾತು.
ಕಿತ್ತೂರು ಕ್ಷೇತ್ರ ತಾಯಿ ಚೆನ್ನಮ್ಮ ಹೆಸರ್ಲೇನ ಕಿತ್ತೂರು ಕ್ಷೇತ್ರದ ಬೆಳಗಾವಿ ಜಿಲ್ಲಾ ಗುರುತಿಸಿ ಬಂದೈತಿ. ಹೋದ್ ಸಲ ಎರಡ್ನೂರ ಜಯಂತಿ ಅಗದಿ ಗ್ರ್ಯಾಂಡ್ ಆಗಿ ಆಯ್ತು. ಅದೇ ಪ್ರಕಾರ ಈ ಸಲಾನು ಶಾಸಕರು ಪ್ರಯತ್ನ ಪಟ್ಟು ಒಂದಷ್ಟು ಫಂಡ್ ತಂದರು. ಇದು ಸಲ ನಮ್ಮ ಶಕ್ತಿ ಮೀರಿ ಅದನ್ನ ಗ್ರ್ಯಾಂಡ್ ಆಗಿ ಮಾಡಕ್ ಪ್ರಯತ್ನ ಮಾಡ್ತೇವು. ಮತ್ತ ಮಂದಿನೂ ಎಲ್ಲಾ ನಮ್ಮ ಕಿತ್ತೂರು ಕ್ಷೇತ್ರದ ಜನತೆನೂ ಅಷ್ಟ ಸಹಕಾರ ಕೊಟ್ಟಾರು. ಈ ಸಲನು ಭಾರಿ ಅದ್ದೂರಿಂದ ಆಕತಿ ಕಿತ್ತೂರು ಉತ್ಸವ. ಆ, ಇದು ನಾವು ಈ ಕಿತ್ತೂರು ಉತ್ಸವ ನಮ್ಮ ನಾಡಿನ ಜನತೆಗೆಲ್ಲ ಈ ನಿಮ್ಮ ಮುಖಾಂತರ ಶುಭ ಕೋರ್ತಾನೆ.
ಡಿಸಿಸಿ ಬ್ಯಾಂಕ್.
ಪ್ರಥಮ ಬಾರಿ ನೀವು ಅಲ್ಲಿ ಇವರಾಗಿದ್ದೀರಿ ಸರ್, ಸದಸ್ಯರು, ಡೈರೆಕ್ಟರ್ ಆಗಿದ್ದೀರಿ.
ಹ್ಞೂ.
ಇನ್ನು ಮುಂದೆ ನಿಮ್ಮ ಡಿ ಸಿ ಸಿ ಬ್ಯಾಂಕ್ ನಿಮ್ಮ ಕೊಡುಗೆ ಏನು?
ನಾವು ಡಿ ಸಿ ಬ್ಯಾಂಕ್ ಡೈರೆಕ್ಟರ್ ಆಗಿಂದ ಇದರಿಂದ ಎಲ್ಲ ಪಿ ಕೆ ಪಿ ಎಸ್ ಯಾವ ರೈತರಿಗೆ ಸಿಗಬೇಕಾಗಿದ್ದ, ರೈತರಿಗೆ ಸಿಗಬೇಕಾ ಏನ ಸಾಲ ಸಿಗಬೇಕಾಯ್ತಲ್ಲ, ಅದನ್ನ ಪ್ರಾಮಾಣಿಕವಾಗಿ ಪತ್ತುಗಳನ್ನ ಇದನ್ನ ಪತ್ತುಗಳನ್ನ ಹೆಚ್ಚು ಮಾಡಿ ಕೊಟ್ಟ ರೈತರಿಗೆ ಇನ್ನೂ ಹೆಚ್ಚಿನ ಸಾಲ ಸಿಗುವಂಗ ನಾನು ಮಾಡಿ ಮಾಡಿ ಕೊಡ್ತೇವೆ ಸವಲತ್ತ. ಇನ್ನವರಿಗೂ ಒಬ್ಬರ ಇದ್ರಾಗ ಎಷ್ಟು ಇತ್ತದು ಮೂವತ್ತು ವರ್ಷ ಗಂಟ್ಲೆ. ಈಗ ಈದ ವರ್ಷ ಚುನಾವಣೆ ಎದುರಿಸಿದ್ದನ ಫಸ್ಟ್ ಟೈಮ್ ಅನಸ್ತತ್ ನನ್ನ ಅಂದಾಜ. ಅದಕ್ಕೆ ಎಲ್ಲಾ ಸೊಸೈಟಿ ಅವ್ರು ನಮಗ ಸಪೋರ್ಟ್ ಮಾಡ್ಯಾರು. ಅವ್ರಿಗೂ ಈ ಋಣ ತೀರಿಸ್ಬೇಕಂದ್ರ ನಾನು ಅವ್ರಿಗೆ ಎಲ್ಲಾ ರೀತಿಯಿಂದ ಸಹಕಾರ ಕೊಡ್ತೇನ್ರಿ.
ಈಗ ಈಗಾಗಲೇ ಸೊಸೈಟಿ ಇದೆ ಬೆನ್ಯಾರ ಈಗ ಮೂವತ್ತೆರಡು ನಮ್ಮಲ್ಲಿ.
ಹೌದ್ರಿ.
ಮುಂದಿನ ನಿಮ್ಮ ಐದು ವರ್ಷ ಅವಧಿಯೊಳಗ ಹೆಚ್ಚಿನ ಪ್ರಮಾಣ ಸೊಸೈಟಿ ಮಾಡುವಂತ ವ್ಯವಸ್ಥೆ ಮಾಡಕ್ ಸಾಧ್ಯ ಐತ್ರಿ?
ಈಗ ನಾ ಡಿ ಸಿ ಸಿ ಬ್ಯಾಂಕ್ ಅಂದ್ರ ಅಲ್ಲಿ ಯಾ- ಆ ವ್ಯಾಪ್ತಿಯೊಳಗೆ ಎಲ್ಲೆಲ್ಲಿ ಬರ್ತತಲ್ಲ ಅವ ಅವಕಾಶ ಸಿಕ್ಕಲ್ಲಿ ಮಾ- ನಾವು ಮಾಡತವ್ರಿ. ಇನ್ನು ಹೆಚ್ಚಿನ ಎಲ್ಲೆಲ್ಲಿ ಸೊಸೈಟಿ ಸಿಗ್ಬೇಕಲ್ರಿ, ಆ ಅಂಡರ್ ಬರ್ತತಂದ್ರ ನಾವ್ ಇನ್ನೂ ಹೆಚ್ಚಿನ ಮಾಡಿ ರೈತರಿಗೆ ಸೌಲಭ್ಯ ಸೌಲಭ್ಯ ಸಿಗ್ಲಿ ಅಂತ ಹೇಳಿ ಎಲ್ಲೆಲ್ಲಿ ಯಾವ ಊರಿಗೆ ಸಿಗ್ತತ ಅದನ್ನ ಮಾಡ್ದ ಮಾಡಕ್ ಪ್ರಯತ್ನ ಮಾಡತ್ತವ್ರಿ, ತರತವ್ರಿ. ಮತ್ತ ಈಗಾಗ್ಲೇ ಆ ಶಾಸಕರು ಇನ್ನವರಿಗೂ ಇಲ್ಲಿ ಇಷ್ಟು ಮಂದಿ ಶಾಸಕರು ಆದ್ರು ಯಾವ ಸೊಸೈಟಿಗೂ ಹತ್ತತ್ತು ಲಕ್ಷ ರೂಪಾಯಿ ಅನುದಾನ ಅವ್ರ ನಿಧಿಯಿಂದ ಕೊಟ್ಟಿಲ್ಲ, ಸ್ವಂತ ನಿಧಿಯಿಂದ. ಫಸ್ಟ್ ಟೈಮ್ ಎರಡು ಕೋಟಿ ಅನುದಾನ ನಮ್ಮ ಶಾಸಕರು ಇಪ್ಪತ್ತು ಸೊಸೈಟಿಗಳಿಗೆ ಹತ್ತತ್ತು ಲಕ್ಷ ರೂಪಾಯಿ ಹಾಕ್ಯಾರ. ಇನ್ನೊಂದ್ ಹತ್ತು ಹದಿನೈದು ದಿವಸದಾಗ ಆ ಸೊಸೈಟಿಗಳಿಗೆ ಮುಟ್ತೈತ್ರಿ.
ಈಗ ನಿಮ್ಮ ಮತ ಹಾಕಿದಂತ ಈ ಸೊಸೈಟಿ ಸದಸ್ಯರಿಗೆ ಏನಂತ ನೀವು?
ನಾವು ತುಂಬಾ ಧನ್ಯವಾದ ತಿಳಿಸ್ತೇನೆ ನಿಮ್ ಮುಖಾಂತರ. ಅವ್ರು ಅಷ್ಟೇ ಅಲ್ಲ, ಇನ್ನು ಉಳಿದ ಸೊಸೈಟಿ ಅವ್ರನ್ನು ನಾ ಅವ್ರಿಗೆ ಅಭಿವೃದ್ಧಿಗೆ ಅವ್ರಿಗೂ ನಾನು ಏನೋ ಬಂದು ಕೇಳಿ ಸಹಕಾರ ಕೊಡ್ತೇನೆ ಅವ್ರಿಗೂ.